ಎಸ್ಎಲ್ಎನ್ ಎಂಟರ್ಪ್ರೈಸಸ್ ಟೆಂಡರ್ದಾರರು ಸರ್ಕಾರಿ ಆಸ್ಪತ್ರೆಯಲ್ಲಿ ನಾನ್ ಕ್ಲಿನಿಕ್ ಹಾಗೂ ಡಿ ಗ್ರೂಪ್ ನೌಕರರಿಗೆ ತಿಂಗಳು ತಿಂಗಳು ಸಂಬಳ ನೀಡದೆ, ಸಂಬಳ ನೀಡುವಾಗ ನಾನ್ ಕ್ಲಿನಿಕ್ ನೌಕರರ ಬಳಿ 1500 ರು ಹಾಗೂ ಡಿ ಗ್ರೂಪ್ ನೌಕರರ ಬಳಿ 2000 ರು ಲಂಚ ಪಡೆದು ಸಂಬಳ ನೀಡುತ್ತಿದ್ದು ನಮ್ಮ ಜೀವನ ದುಸ್ತರವಾಗಿದೆ ಎಂದು ನೌಕರರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಇವರು ಇಂದು ತಮ್ಮ ಕೆಲಸಕ್ಕೆ ಗೈರು ಹಾಜರಾಗಿ ಸರ್ಕಾರ ನಿಗದಿಪಡಿಸಿರುವ ಸಂಬಳವನ್ನು ಪೂರ್ತಿಯಾಗಿ ನೀಡಬೇಕು, ನಮ್ಮ ಸಂಬಳದಲ್ಲಿ ಯಾವುದೇ ಕಮಿಷನ್ ಪಡೆಯಬಾರದು ಹಾಗೂ ಪ್ರತಿ ತಿಂಗಳು ನಮಗೆ ಸಂಬಳ ನೀಡುವಂತೆ ಒತ್ತಾಯಿಸಿ ಪ್ರತಿಭಟಿಸಿದವು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ವಿಭಾಗೀಯ ಸಂಚಾಲಕರಾದ ಆಲಗೂಡು ಡಾಕ್ಟರ್ ಎಸ್ ಚಂದ್ರಶೇಖರ್ ಮಾತನಾಡಿ, ನಮ್ಮ ಎಂಜಲು ನಮ್ಮ ಗಲೀಜುಗಳನ್ನು ನೋಡಲು ಅಸಹ್ಯ ಪಡುವ ನಾವು ಇಂತಹ ನೌಕರರು ಹೊಚ್ಚೆಪಾಡಿಗಾಗಿ ಯಾವುದೇ ಹಿಂಜರಿಕೆ ಅಸಹ್ಯವಿಲ್ಲದೆ ಆಸ್ಪತ್ರೆಯ ಎಲ್ಲಾ ಗಲೀಜುಗಳನ್ನು ಸ್ವಚ್ಛಗೊಳಿಸಿ ನೈರ್ಮಲ್ಯ ಕಾಪಾಡುವಂಥವರಿಗೆ ಸಮಯಕ್ಕೆ ಸರಿಯಾಗಿ ಸಂಬಳ ಮಾಡದೆ ಅವರು ಕಷ್ಟಪಟ್ಟು ದುಡಿದ ಹಣದಲ್ಲೂ ಪಾಲು ಕೇಳಿ ಕಸಿದುಕೊಂಡು ತಿನ್ನುವ ಟೆಂಡರ್ದಾರರನ್ನು ಕೂಡಲೇ ಕಪ್ಪು ಪಟ್ಟಿಗೆ ಸೇರಿಸಿ ಈ ನೌಕರರಿಗೆ ನ್ಯಾಯ ಒದಗಿಸಿಕೊಡಬೇಕೆಂದು ಆಸ್ಪತ್ರೆಯ ಸಹಾಯಕ ಆಡಳಿತಾಧಿಕಾರಿ ಡೆನ್ನಿಸ್ ಸ್ಯಾಮ್ಯುಯಲ್ ರವರನ್ನು ಒತ್ತಾಯಿಸಿದರು.
ಮತ್ತು ಗ್ರೂಪ್ ಡಿ ನೌಕರರಾಗಿ ಕಳೆದ ಸುಮಾರು ವರ್ಷಗಳಿಂದ ಇಲ್ಲಿ ಇವರು ಕರ್ತವ್ಯ ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ ಸರ್. ಅದರಲ್ಲಿ ಮೊದಲನೇದಾಗಿ ಇಲ್ಲಿ ಕಸ ಗುಡಿಸ್ತಕ್ಕಂಥದ್ದು ಇರ್ಬೋದು, ಮತ್ತು ಶೌಚಾಲಯಗಳು ಸ್ವಚ್ಛ ಮಾಡ್ತಕ್ಕಂಥದ್ದು ಇರ್ಬೋದು, ಮತ್ತು ರೋಗಿಗಳು ಕಟ್ತಕ್ಕಂಥ ಅನೇಕ ಬ್ಯಾಂಡೇಜು, ಮತ್ತು ಅವರಲ್ಲಿ ಯಾವುದೇ ಒಂದು ಪರೀಕ್ಷಾ ಮಾಡಿದಂಥ ಒಂದು ವಸ್ತುಗಳನ್ನು ಅದನ್ನು ತಮ್ಮದೇ ಆದಂಥ ಕೈಯಲ್ಲಿ ಬಲಗೈಯಲ್ಲಿ ತಕ್ಕೊಂಡೋಗಿ ಕೆಲವು ಅದನ್ನು ಸುರಕ್ಷಿತವಾಗಿ ಇಡುವಂಥ ನಿಟ್ಟಿನಲ್ಲಿ ಇವರು ಒಂದು ಭಾಗದಲ್ಲಿ ಆರೋಗ್ಯವನ್ನು ಕೂಡ ಇತರಿಗೆ ಕಾಪಾಡೋ ನಿಟ್ಟಿನಲ್ಲಿ ತಮ್ಮ ಆರೋಗ್ಯನೂ ಲೆಕ್ಕಿಸ್ತೇನೆ, ಇನ್ನು ಇತರ ಆರೋಗ್ಯಕ್ಕೋಸ್ಕರ ಇವರು ತಮ್ಮದೇ ಆದಂಥ ತ್ಯಾಗವನ್ನು ಮಾಡ್ಕೊಂಡು ಪಾಪ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಇವ್ರನ್ನ ಏಜೆನ್ಸಿಯವರು, ಈ ಒಂದು ಏಜೆನ್ಸಿಯವರು ವಹಿಸ್ಕೊಂಡಿರೋದ್ರಿಂದ ಇವ್ರಿಗೆ ಹಲವಾರು ಬಾರಿ ಸಂಬಳಗಳನ್ನ 1 ತಿಂಗಳು, 2 ತಿಂಗಳು, 3 ತಿಂಗಳು ಬಿಟ್ಟು ಇವ್ರಿಗೆ ಕೊಡ್ತಾವ್ರೆ. ಕೊಟ್ಕೊ ಬರ್ತಿದ್ರು ಕೂಡ ಇವತ್ತು ಕಳೆದ 4 ತಿಂಗಳಿಂದ ಇವ್ರಿಗೆ ಯಾವುದೇ ರೀತಿ ಸಂಬಳ ಇಲ್ದೇನೆ ಪಾಪ ನೊಂದ್ಕೊಂಡು ನಮ್ಗೆ ಸಂಬಳ ಇಲ್ಲದೆ ಜೀವನ ನಡೆಸೋದು ಹೇಗೆ ಅಂತ ತಿಳ್ಕೊಂಡಿರೋದ್ರಿಂದ ಇವ್ರಿಗೆ ಈವರೆಗೆ ಇಲ್ಲಿ AO ಸಹಾಯಕ ಆಡಳಿತಾಧಿಕಾರಿಗಳು ಕೂಡ ಬಿಲ್ ಪಾವತಿಸಿ ಕೊಟ್ಟಿಲ್ಲ ಅನ್ನೋದು ನಮ್ಮ ಏಜೆನ್ಸಿಯವರ ಉದ್ದೇಶ. ಏಜೆನ್ಸಿ ಅವ್ರು ಕೇಳಿದ್ರೆ ಇವ್ರು ಯಾವುದೇ ರೀತಿ ನಮ್ಗೆ ಇನ್ನೂ ಕೂಡ ಬಿಲ್ನ ಕಳಿಸ್ಕೊಟ್ಟಿಲ್ಲ, ನಾವೇ ಕೊಡೋದು ಅಂತ ಹೇಳಿ ಈ ರೀತಿ ಗೊಂದಲ ಆಗಿರೋದ್ರಿಂದ ಪಾಪ ಇವ್ರಿಗೆ ಜೀವನದಲ್ಲಿ ಬದುಕಲಿಕ್ಕೂ ಕೂಡ ಭಾಳ ದುಸ್ಥಿತಿ ಮತ್ತು ಭಾಳ ಕಷ್ಟದಲ್ಲಿ ಜೀವನ ಸಾಗಿಸ್ಬೇಕಾದಂಥ ಪರಿಸ್ಥಿತಿಗಳು ಹೋಗ್ತಾ ಇದೆ. ಇಂಥ ಒಂದು ವಿಚಾರದಲ್ಲಿ ಇವರು ಇವತ್ತು ಏಕಾಏಕಿ ಹಲವಾರು ಬಾರಿ ಕೇಳ್ಕೊಂಡು ಬಂದವ್ರೆ, ನಮ್ಗೆ ಸಂಬಳ ಕೊಡಿ, ಸಂಬಳ ಮಾಡಿಕೊಡಿ, ನಾವು ಜೀವನದಲ್ಲಿ ಏನಾರು ಬದುಕಬೇಕು ಅಂದ್ಕೊಂಡು. ಈವರೆಗೂ ಕೂಡ ಅವರು ಯಾವುದೇ ರೀತಿ ಸಂಬಳಗಳನ್ನ ಮಾಡಿಕೊಡದೆ ಹಿನ್ನೆಲೆ ಮೇಲೆ ಇವತ್ತು ತಾವುಗಳು ಮಾಡ್ತಕ್ಕಂಥ ಕೆಲಸಗಳನ್ನು ಸಾಂಕೇತಿಕವಾಗಿ ಸ್ಥಗಿತಗೊಳಿಸಿ ನಮ್ಗೆ ಸಂಬಳ ಕೊಡಿ ಅಂತ ಹೇಳಿದ್ರು ಕೂಡ ಇಲ್ಲಿನ ಆಡಳಿತ ಸಹಾಯಕ ಆಡಳಿತಾಧಿಕಾರಿಗಳಾಗ್ಬೋದು, ಇತರ ಆಗ್ಬೋದು, ಈ ಒಂದು ಬೇಜವಾಬ್ದಾರಿತನ ಮಾಡಿ ಮತ್ತು ನಿರ್ಲಕ್ಷ್ಯತೆ ವಹಿಸಿರೋದ್ರಿಂದ ಇವರು ಇದರಿಂದ ವಂಚಿತರಾದವರು. ಈಗ ನಾನು ತಮ್ಮ ಹತ್ರ ಏನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ದುಡಿಯುವ ವರ್ಗಕ್ಕೆ ಯಾವುದೇ ಕಾರಣಕ್ಕೂ ಯಾವುದೇ ಅಧಿಕಾರಿಗಳಾಗಲಿ ಯಾವುದೇ ಸರ್ಕಾರ ಆಗಲಿ ಅವ್ರಿಗೆ ಅನ್ಯಾಯ ಮಾಡೋಕ್ಕೆ ಹೋದರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂತ್ಕೊಳ್ಳಲ್ಲ. ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯ ಸಿಕ್ಕಬೇಕು ಮತ್ತು ಈ ಥರ ಶೋಷಣೆ ಮಾಡಿದಂಥ ಪರವಾಗಿ ನಿಂತ್ಕೊಂಡು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದರಲ್ಲಿದೆ. ಇಂಥವ್ರಿಗೆ ಸಂಬಳ ಈ ತಕ್ಷಣಕ್ಕೆ ಏನು ಹೇಳವ್ರೆ, 2 ದಿನದಲ್ಲಿ ಕೊಡ್ತೀವಿ ಸಂಬಳ ಅಂತ ಹೇಳಿ ಏಜೆನ್ಸಿ ಅವ್ರು ಒಪ್ಕೊಂಡಿರೋದ್ರಿಂದ 2 ದಿನದಲ್ಲಿ ಆ ಸಂಬಳನ ಇವ್ರಿಗೆ ಬಟವಾಡೆ ಮಾಡಿಕೊಡ್ಬೇಕು. ಒಂದು ವೇಳೆ ಸಂಬಳ ಕೊಡೋದಕ್ಕೆ ಏನಾದರೂ ನಿರ್ಲಕ್ಷ್ಯತೆ ಮನೋಭಾವನೆ ತೋರಿದ್ದೇ ಆದರೆ ಮತ್ತು ಉದಾಸೀನ ಮಾಡಿದ್ದೇ ಆದರೆ ಇದು ಒಂದು CM ಕ್ಷೇತ್ರ, ಮುಖ್ಯಮಂತ್ರಿಗಳ ಮತದಾರ ಕ್ಷೇತ್ರ, ಅವರ ಒಂದು ಕ್ಷೇತ್ರ ಸೇರಿದಂಥದ್ದು ಮತ್ತು ಉಸ್ತುವಾರಿ ಮಂತ್ರಿಗಳು ಕೂಡ ಇದ್ರಲ್ಲಿರೋದ್ರಿಂದ.
ಇನ್ನೆರಡು ದಿನದಲ್ಲಿ ಸಂಬಳ ನೀಡಲು ಕ್ರಮ ವಹಿಸುವುದಾಗಿ ಸಹಾಯಕ ಆಡಳಿತಾಧಿಕಾರಿ ತಿಳಿಸಿದಾಗ, ಒಂದು ವೇಳೆ ಆಗದಿದ್ದರೆ ದಸಂಸ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ನಾನ್ ಕ್ಲಿನಿಕ್ ಸಿಬ್ಬಂದಿಗಳಾದ ರಾಧಮ್ಮ, ನೀಲಮ್ಮ, ಮಂಜುಳಾ, ಶಾಂತಮ್ಮ, ಮಹದೇವಮ್ಮ, ರಾಧಾ, ಅರುಣ್ ಕುಮಾರ್, ಡಿ ಗ್ರೂಪ್ ಸಿಬ್ಬಂದಿಗಳಾದ ರಾಜೇಶ್, ಮಲ್ಲಿಕಾರ್ಜುನ, ಶ್ರೀಧರ್, ಯೋಗೇಶ್, ರೇವಣ್ಣ, ರಾಜೇಶ್, ಪ್ರಕಾಶ್, ಚಿಕ್ಕರಾಜು, ನಾಗಮ್ಮ, ಶೋಭಾ ಹಾಗೂ ಕಾವ್ಯ ಇದ್ದರು.